ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಚಿಂತಾಮಣಿಯಲ್ಲಿ ಉಪಲೋಕಾಯುಕ್ತರ ಅಬ್ಬರ, ಕೆಲಸ ಮಾಡದ ಅಧಿಕಾರಿಗಳಿಗೆ ನಡುಕ. ವರದಿ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಕೆಎನ್ ಫಣೀಂದ್ರ ಅವರ ನೇತೃತ್ವದಲ್ಲಿ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ವಿರುದ್ಧ ಸಾರ್ವಜನಿಕರಿಂದ ದೂರುಗಳ ಸುರಿಮಳೆಯೇ ಹರಿಯಿತು. ವಿಶೇಷವಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ ಇ ಖಾತೆ ಮಾಡಿಕೊಡಲು ಸಾರ್ವಜನಿಕರನ್ನು ಸತಾಯಿಸುತ್ತಿರುವ ಪಿಡಿಒ, ಪಿಡಿಒಗಳ ವಿರುದ್ಧ ನ್ಯಾಯಮೂರ್ತಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಜನರ ಕೆಲಸ ಮಾಡಿಕೊಡಬೇಕು ಎಂದು ಅಧಿಕಾರಿಗಳಿಗೆ ಸ್ಥಳದಲ್ಲೇ ಖಡಕ್ ಸೂಚನೆ ನೀಡಿದರು. ಇನ್ನು ತಾಲೂಕಿನಾದ್ಯಂತ ರಸ್ತೆ ಒತ್ತುವರಿಯಾಗಿರುವ ಬಗ್ಗೆ ಬಂದ ದೂರುಗಳನ್ನು ಆಲಿಸಿದ ಉಪ ಲೋಕಾಯುಕ್ತರು ಮರುಪರಿಶೀಲನೆ ನಡೆಸಿ ಒತ್ತುವರಿ ತೆರವುಗೊಳಿಸುವಂತೆ ತಹಶೀಲ್ದಾರ್ ಹಾಗೂ ಭೂಮಾಪನ ಇಲಾಖೆ ಅಧಿಕಾರಿಗಳಿಗೆ ಆದೇಶಿಸಿದರು. ಒತ್ತುವರಿ ತೆರವುಗೊಳಿಸಲು ಅಡ್ಡಿಪಡಿಸುವವರ ವಿರುದ್ಧ ತಕ್ಷಣವೇ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಸೂಚನೆ ನೀಡಿದರು. ಇದೇ ವೇಳೆ ನಗರಸಭೆಯಿಂದ ನೀರಿನ ಟ್ಯಾಂಕ್ಗಳ ಹಣ ಪಾವತಿಯಾಗದ ಬಗ್ಗೆ ಬಂದ ದೂರಿನ ವಿಚಾರವಾಗಿ ಮಾತನಾಡಿದ ಅವರು, ಈ ಪ್ರಕರಣ ಹೈಕೋರ್ಟ್ನಲ್ಲಿ ಇರುವುದರಿಂದ ಅಧಿಕಾರಿಗಳ ವಿರುದ್ಧ ನ್ಯಾಯಾಲಯ ನಿಂದನೆ ಪ್ರಕರಣ ದಾಖಲಿಸಲು ಸೂಚಿಸಿದರು. ವಸತಿ ನಿಲಯಗಳ ಅವ್ಯವಸ್ಥೆ ಹಾಗೂ ವಾರ್ಡನ್ಗಳ ನಿರ್ಲಕ್ಷ್ಯದ ಬಗ್ಗೆಯೂ ಕಿಡಿಕಾರಿದ ಅವರು, ಮುಂದಿನ ದಿನಗಳಲ್ಲಿ ಸಮಸ್ಯೆ ಮುಂದುವರೆದರೆ ನೇರವಾಗಿ ಲೋಕಾಯುಕ್ತಕ್ಕೆ ದೂರು ನೀಡುವಂತೆ ಸಾರ್ವಜನಿಕರಿಗೆ ತಿಳಿಸಿದರು. ಈ ಸಭೆಯಲ್ಲಿ ಜಿಲ್ಲಾಧಿಕಾರಿ ಪ್ರಭುಜಿ, ನ್ಯಾಯಾಧೀಶರಾದ ಕಿರಣ್ ಪಿಎಂ ಪಾಟೀಲ್, ಜಿಪಂ ಸಿಇಒ ನವೀನ್ ಭಟ್, ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್, ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ ಸೇರಿದಂತೆ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾನು ಅವರಿಗೆ ನಿರ್ದೇಶನ ನೀಡಿದಂತೆ ಅವರು ತಮ್ಮ ಆಂತರಿಕ ಸಭೆಗಳನ್ನು ಮಾಡಿ ಸಾಕಷ್ಟು ಪ್ರಕರಣಗಳಲ್ಲಿ ಸಮಸ್ಯೆ ಪರಿಹಾರ ಆಗಿರುವುದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಸುಮಾರು ಎಪ್ಪತ್ತ ಎಂಟು ಪ್ರಕರಣಗಳನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ತಂದಿದ್ವಿ. ಅದರಲ್ಲಿ ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಐವತ್ತೆರಡು ಪ್ರಕರಣಗಳು ತೀರ್ಮಾನ ಆಗಿದೆ. ನೀವೇ ಎಲ್ಲರೂ ನೋಡಿದಂಥ ಸಂದರ್ಭದಲ್ಲಿ ಯಾರಿಗೂ ಒಂದು ಅಸಮಾಧಾನ ಇಲ್ಲ. ಒಂದೆರಡು ಪ್ರಕರಣಗಳಲ್ಲಿ ಮೇಲ್ಮನವಿ ಸಲ್ಲಿಸಬೇಕಾದಂಥ ಪ್ರಕರಣಗಳನ್ನು ನಮ್ಗೆ ಹಾಕಿದ್ರು. ಅದನ್ನು ಕೂಡ ಅವರಿಗೆ ಸರಿಯಾದ ಮಾಹಿತಿಯನ್ನು ನೀಡಿ ಮೇಲ್ಮನವಿ ಸಲ್ಲಿಸಕ್ಕೂ ಕೂಡ ನಿರ್ದೇಶನ ನೀಡಿದ್ವಿ. ಮತ್ತು ಎಲ್ಲೆಲ್ಲಿ ಸಿವಿಲ್ ನ್ಯಾಯಾಲಯಗಳಲ್ಲಿ, ಉಚ್ಚ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಬಾಕಿ ಇದೆ, ಅಂತ ಪ್ರಕರಣಗಳಲ್ಲಿ ನಾವು ವ್ಯತಿರಿಕ್ತವಾದಂತಹ ಒಂದು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಇಲ್ಲದೆ ಇರೋದ್ರಿಂದ ಆ ಪ್ರಕರಣ ಮುಕ್ತಾಯಗೊಂಡ ನಂತರ ಮತ್ತೊಮ್ಮೆ ಲೋಕಾಯುಕ್ತ ಸಂಸ್ಥೆಯನ್ನ ಸಂಪರ್ಕಿಸುವ ಹಕ್ಕನ್ನು ಅವರಿಗೆ ಕಾಯ್ದಿರಿಸಿ ಪ್ರಕರಣವನ್ನು ಮುಕ್ತಾಯಗೊಳಿಸಿದ್ದೇವೆ. ಇದೆಲ್ಲದಕ್ಕೂ ಕೂಡ ದೂರದ ಊರುಗಳಿಂದ ಬಂದಿರತಕ್ಕಂಥ ದೂರುದಾರರು ಸಹ ಸಾಕಷ್ಟು ಉತ್ತಮವಾದಂತಹ ಸಹಕಾರವನ್ನ ನಮಗೆ ನೀಡಿದ್ದಾರೆ. ಶಾಂತಿಯುತವಾಗಿ ಈ ಸಭೆ ಮುಕ್ತಾಯಗೊಂಡಿದೆ ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗ್ತದೆ. ಇದಲ್ಲದೆ ಎಲ್ಲ ಸಾರ್ವಜನಿಕ ಸರ್ಕಾರಿ ಅಧಿಕಾರಿಗಳು ಸಹ ತಮ್ಮ ವ್ಯಾಪ್ತಿಯಲ್ಲಿ ಸರಿಯಾದ ರೀತಿ ಕರ್ತವ್ಯವನ್ನ ನಿರ್ವಹಿಸಿ ಈ ಪ್ರಕರಣಕ್ಕೆ ಈ ಲೋಕಾಯುಕ್ತ ಸಂಸ್ಥೆಗೆ ಸಂಬಂಧಪಟ್ಟಂತ ಪ್ರಕರಣಗಳಲ್ಲಿ ಸಾಕಷ್ಟು ಉತ್ತಮವಾದಂತಹ ಸ್ಪಂದನೆಯನ್ನು ನೀಡಿದ್ದಾರೆ. ನಾನು ಹೇಳೋದಿಷ್ಟೇ, ನಮ್ಮ ಲೋಕಾಯುಕ್ತಕ್ಕೆ ದೂರು ಬಂದ್ರೆ ಮಾತ್ರ ಮಾಡಬೇಕು, ಇಲ್ಲದೇ ಇದ್ರೆ ಕೆಲಸ ಮಾಡಬಾರ್ದು ಅಂತಕ್ಕಂಥ ಮನೋಭಾವನೆಯನ್ನು ಬಿಡಬೇಕು. ಯಾವುದೇ ದೂರು ಬಂದಂತ ಸಂದರ್ಭದಲ್ಲಿ, ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಆದಷ್ಟು ಮಾನವೀಯ ದೃಷ್ಟಿಯಿಂದ ಬಂದಂತ ವ್ಯಕ್ತಿಯನ್ನ ಸರಿಯಾದ ರೀತಿಯಲ್ಲಿ ಅವನ್ನ ಅವನ ಕಚೇರಿಯಲ್ಲಿ ಅವನ್ನ ಪರಿಗಣಿಸಿ ಅವನ ಸಮಸ್ಯೆ ಏನು ಅಂತ ಕೇಳಿ ಆ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಮಾಡಿ, ಆ ಸಮಸ್ಯೆ ಪರಿಹಾರ ಕಾನೂನಾತ್ಮಕವಾಗಿ ಮಾಡಕ್ ಆಗಲ್ಲ ಅಂತ ಸಂದರ್ಭದಲ್ಲಿ ಅವ್ರಿಗೆ ಸರಿಯಾದ ಮಾರ್ಗದರ್ಶನವನ್ನ ನೀಡಿದಂತ ಸಂದರ್ಭದಲ್ಲಿ ಯಾರಿಗೂ ಬೇಜಾರಾಗೋದಿಲ್ಲ. ನಾವು ಯಾವಾಗ ಅರ್ಜಿ ಕೊಟ್ರೆ ಅದನ್ನು ಸಮಯೋಚಿತವಾಗಿ ತೀರ್ಮಾನ ಮಾಡೋದಿಲ್ಲ. ಈಗ ಈಗ ನೋಡಿದ್ವಿ, ಯಾರೋ ಎರಡು ಲಕ್ಷ ಲಂಚ ಕೇಳಿದ್ರು ಸರ್ ಅಂತ, ಆದ್ರೆ ಅದಕ್ಕೆ ದಾಖಲೆ ಇಲ್ಲ, ದೂಖಲೆ ಇಲ್ಲ, ಅವ್ನು ಕಂಪ್ಲೇಂಟ್ ಕೊಡ್ಲಿಲ್ಲ, ಪೊಲೀಸ್ಗೆ ಇಳಿಸ್ಕೊಡ್ಲಿಲ್ಲ, ಸುಮ್ಮನೆ ಬಾಯಿ ಮಾತಿನಲ್ಲಿ ಅವರು ಹೇಳ್ತಾರೆ, ಇವ್ರು ಇಲ್ಲ ಅಂತಂತಾರೆ. ಹೇಗೆ ಇದನ್ನೆಲ್ಲ ತೀರ್ಮಾನ ಮಾಡೋದು? ಸತ್ಯಾಂಶ ಇದ್ರೂ ಇರ್ಬೋದು, ಆ ಸತ್ಯಾಂಶ ಹೊರಗೆಡುವುದು ಹೇಗೆ? ತನಿಖೆ ಆಗ್ಬೇಕು, ದೂರೇ ಕೊಡ್ಲಿಲ್ಲ ತನಿಖೆಗೆ. ಸೊ ಇಂತಹ ಸಂದರ್ಭಗಳು ಕೂಡ ಉದ್ಭವ ಆಗುತ್ತೆ. ಅಂತ ಒಂದು ಸಂದರ್ಭಗಳನ್ನ ಉತ್ಪತ್ತಿ ಆಗದಂತ ಸಂದರ್ಭ ನಿಟ್ಟಿನಲ್ಲಿ ನಾವೆಲ್ಲ ಕರ್ತವ್ಯ ನಿರತರಾಗಬೇಕು ಅಂತಂದು ನಾನು ಈ ಸಂದರ್ಭದಲ್ಲಿ ಹಿಂದಿನ ಹಿಂದಿನ ನಮ್ಮ ಏನು ಹೆಜ್ಜೆಗಳನ್ನ ಮರ್ತು ಬಿಡೋಣ, ಇನ್ ನಾಳೆಯಿಂದ ಹೊಸ ಹೆಜ್ಜೆ ಇಟ್ಟು ನಾವು ಆದಷ್ಟು ನಮ್ಗೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ತಿಳ್ಕೊಂಡು ನಮ್ಮ ಮುಂದಿನ ಒಂದು ಜೀವನಕ್ಕೂ ಕೂಡ ಒಳ್ಳೆಯ ದಾರಿದೀಪವಾಗಲಿ ಈ ಒಂದು ಕಾರ್ಯಕ್ರಮ ಅಂತಂದು ಹೇಳ್ತಾ, ಎಲ್ಲ ಸಹಕಾರ ನೀಡಿದಂತ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಸಹ ನಮ್ಮ ಲೋಕಾಯುಕ್ತ ಸಂಸ್ಥೆಯಿಂದ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೇವೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಅದರಲ್ಲಿ ನಿಲಯದ ವಿದ್ಯಾರ್ಥಿ ನಿಲಯದ ಎಲ್ಲ ವಿದ್ಯಾರ್ಥಿಗಳು ಪ್ರತಿದಿನ ಬಯೋಮೆಟ್ರಿಕ್ ಹಾಜರಾತಿ ಒಳಪಡಿಸುವುದು ಎಲ್ಲ ಸಿಬ್ಬಂದಿಗಳ ಕರ್ತವ್ಯವಾಗಿರುತ್ತದೆ. ಒಳಪಡಿಸದೇ ಇದ್ದಲ್ಲಿ ಸಂಬಂಧಪಟ್ಟ ನಿಲಯದ ಸೀನಿಯರ್ ವಾರ್ಡನ್, ಅಡಿಗೆಯವರು ಇವರನ್ನು ಹೊಣೆ ಮಾಡಲಾಗುತ್ತದೆಂದು ನಿರ್ದೇಶನ ನೀಡಲಾಗಿದೆ. ಆದರೆ ಆ ಸಮಯದಲ್ಲಿ ಬಯೋಮೆಟ್ರಿಕ್ ಸರ್ಕಾರಿ ಆದೇಶವು ಯಾವುದೂ ಇರುವುದು ಕಂಡುಬರುತ್ತಿಲ್ಲ. ಎದುರುದಾರನು.
ತನಿಖಾ ವರದಿಯನ್ನು ಸಲ್ಲಿಸಿದ್ದಾರೆ. ತನಿಖಾ ವರದಿಯಲ್ಲಿ ರಿಪ್ಲೈ ಬಂದಿದೆಯಾ? ನಿಮ್ಗೆ ಕಾಪಿ ಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಬಂದಿದೆ.
ನಾನು ದಾಖಲೆ ಕೊಡ್ತೀನಿ,
ಈಗ ನಿಮ್ಮ ಮೇಲೆ ಕ್ರಮ ತಗೋಬೇಕಾಗ್ತದೆ. ನಾನು
ನಾನು ದಾಖಲೆ ಕೊಡ್ತಾ ಇದ್ದೀನಿ,
ದಾಖಲೆಗೆ ಯಾಕೆ ನಮ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಕೊಡಲಿಲ್ಲ?
ಕೊಟ್ಟಿದ್ದೀನಿ,
ಮತ್ತೆ ನೋಡ್ ಮಾಡಿದಾರಲ್ಲ ಅವರು.
ಇವಾಗಲೂ ಕೊಟ್ಟಿದ್ದೀನಿ,
ನಿಮ್ ನಾವು ಬೇಡ, ಈಗ ನಿಮ್ಗೆ ನೀವು ಕೊಟ್ಟಿದ್ದು ಸರಿನಾ ಸುಳ್ಳ ಅನ್ನೋದಕ್ಕೆ ತನಿಖೆ ಮಾಡಿಸಿದ್ದೀರಿ.
ಮೊದಲು ಕೊಟ್ಟಿದ್ದೀನಿ, ಇವಾಗಲೂ ಕೊಟ್ಟಿದ್ದೀನಿ.
ತನಿಖಾಧಿಕಾರಿಗಳು ನೀವು ಕೊಟ್ಟಿರೋದಕ್ಕೆ
ಆ ಉಪಕಂದಾಯ ಗ್ರಾಮ ಸರ್, ಅದು ಇದೆ ಸರ್.
ಇವ್ ಇವ್ ಇವ್ರದ್ದು ಹೆಸರಿದೆಯಾ?
ಇದೆ, ಸೇರಿಸಿದ್ದಾರೆ ಸರ್.
ಆ ಸರ್ಕಾರಿ ಜಮೀನಲ್ಲೇ ಮನೆ ಕಟ್ಕೊಳ್ತಾರೆ sir.
ಈಗ ಈಗ ಅಭಿಯಾನ ಸ್ಟಾರ್ಟ್ ಮಾಡಿದ್ದೀವಿ Sir, last fifteen days.
ಇವ್ರ ಹೆಸರು ಸೇರಿಸಿದ್ದೀರಾ?
ಇವ್ರು ಸರ್ ಸರ್ ಸರ್.
ಎಷ್ಟು ದಿನ ಬೇಕು ಅವ್ರಿಗೆ ಪತ್ರ ಕೊಡೋಕೆ?
ಒಂದು two two to three months procedure sir ಅದು. ಗೌರ್ಮೆಂಟ್ ಅಲ್ಲಿ final notification, preliminary notification sir, primary secondary notification, final notification ಹಾಕಬೇಕು.
ಫೋಟೋ ನೋಡಿ ಆರ್ಡರ್ ಮಾಡೋಕ್ಕಾಗಲ್ಲ ರೀ. ನಾನು ಆ ಜಾಗ ನೋಡಿದ್ದೀನಪ್ಪ, ಮತ್ತು ನಾನೇ ಆರ್ಡರ್ ಮಾಡಿ.
ಆಗುತ್ತೆ ಬಿಡಿ ಸರ್.
ಅದಕ್ಕೆ ಅವ್ರು ಹೇಳ್ತಾ ಇರೋದು ಸ್ಪಾಟ್ ಮಾಡಿ ಅಂತ. ನಾನು ನೋಡಿದ್ದಿದ್ರೆ ನಾನೇ ಮಾಡ್ತಿದ್ದೆ. ನಾಳೆ ಅವ್ನೇನ್ ಮಾಡ್ತಾರೆ, ರಸ್ತೆ ಇಲ್ಲ ಇಲ್ಲಿ ಅಂತ, ನಕಾಶೆ ರಸ್ತೆ ಇಲ್ಲ ಅಂತ ಅಡ್ಡ ಹಾಕ್ತಾರೆ. ಹಾ, ಎಲ್ಲ ಕೊಡಿ. ದೂರುದಾರರು ಹಾಜರಿದ್ದಾರೆ, ಎದುರುದಾರರು ಹಾಜರಿದ್ದಾರೆ. ಎ ಡಿ ಎಲ್ ಆರ್ ಅವರು ಈಗಾಗಲೇ ಸ್ಥಳಕ್ಕೆ ಭೇಟಿ ನೀಡಿ ಮಾಡಿದ್ದೀರಾ? ಹಾ, ಏನಾಯ್ತಪ್ಪ?
ಎಲ್ಲ ಅದು ಎಲ್ಲ ಅಪ್ರೂವಲ್ ಆಗಿರ್ತಕ್ಕಂಥ ಪೂರ್ತಿಯಾಗಿ ಎಲ್ಲ ಯಾವ ಎಲ್ಲ ಸುಳ್ಳು.
ಸುಳ್ಳು ಸುಳ್ಳು ಅಂತ ಆಗ್ತದೆ ಅವ್ರ ರಿಪೋರ್ಟ್.
ಅಪ್ರೂವಲ್ ಆಗಿರ್ತಕ್ಕಂಥ ಸರ್.
ಹಾ,
ಬೇರೆ ಬೇರೆ ಆಗಿದೆ ಸರ್,
ಅಲ್ಲ ರೀ, ಲೇಔಟ್
ಲೇಔಟ್ ಆಗಿಲ್ಲ.
ಸರ್. ಆವಾಗ ಲೇಔಟ್ ಅಲ್ಲ ಸರ್, ಅವಾಗ ಎಪ್ಪತ್ತು ವರ್ಷದ ಹಿಂದೆ ಲೇಔಟ್ ಇರಲಿಲ್ಲ.
ಇಂಡಿವಿಜುವಲ್ ಪ್ಲಾನ್ಸ್ ಇವು. ಅವಾಗ ಆಗಿದೆ ಎಂದು ನುಡಿಯುತ್ತಾರೆ. ಅವುಗಳ ಆಧಾರದ ಮೇಲೆ ಯಾವುದೇ ತೀರ್ಪನ್ನು ನೀಡಲು ಅವಕಾಶವಿರುವುದಿಲ್ಲ. ಸೂಕ್ತ ದಾಖಲಾತಿಗಳು ಯಾವುದೇ ಒದಗಿಸದ ಕಾರಣ ತನಿಖಾಧಿಕಾರಿಗಳ ತೀರ್ಪನ್ನು ವರದಿಯನ್ನು ತಿರಸ್ಕರಿಸಲು ಅವಕಾಶವಿಲ್ಲದ ಕಾರಣ ಪ್ರಕರಣವನ್ನು ಈ ಹಂತದಲ್ಲಿ ಮುಕ್ತಾಯಗೊಳಿಸಲು ಆದೇಶಿಸಲಾಯಿತು.
ನಾವೇ ರೈತರೇ ರಸ್ತೆ ಹೊಡ್ಕೊಳ್ರಿ, police ಮುಖಾಂತರ ನಾವೇ ರಸ್ತೆ ಇವರೆಲ್ಲ ಬಂದಿದ್ದು ನಾವೇ ಎಲ್ಲ ತೆರವು ಮಾಡಿದ್ರು, ನಾವೇ ವಿಜ್ಞಾಪನೆ ಮಾಡಿ.
ಈಗ ರಸ್ತೆ ವಿಚಾರದಲ್ಲಿ we are very
ಆಮೇಲೆ ಒಂದು ವಾರಕ್ಕೆ ಡೇಟ್ ಕೇಳಿದ್ರು, ಒಂದು ವಾರಕ್ಕೆ ನಾಲ್ಕು ಗಾಡಿ ತಗೊಂಡಿದ್ರು, ರಸ್ತೆ ಕ್ಲೋಸ್ ಮಾಡಿದ್ದಾರೆ. ಕೇಳಿದ್ರೆ ಎಸ್ ಎಂ ಚಿನ್ನಪ್ಪ ಅವರು ಈ ಥರ ಒತ್ತುವರಿ ಮಾಡ್ಕೊಂಡು ಕೇಳಿದ್ರೆ ಅವ್ರದ್ದು ಏನೋ ನಾವು ನಾವು ಮುಚ್ಚಾಕ್ತೀವಿ ಅಂತ. ಸರ್ ಮುಚ್ಚಿದ್ದ.
ಇವ್ರು ಏನ್ ಮಾಡಿದಾರೆ, ರಸ್ತೆ ಈ ಸೈಡ್ ಬಂದಿದ್ದಾರೆ, ಇಲ್ಲಿ ಕಾರ್ನರ್ ಇನ್ನು ಉಳ್ಳೋರು ಪಾಪ ಮಾವಿನ ಮರ ಇತ್ತು.
ಅಲ್ಲಪ್ಪ, ರಸ್ತೆ ಎಲ್ಲಿದೆಯೋ ಅಲ್ಲಿ ಬಿಡಿಸ್ಬೇಕೇ ಹೊರತು ನೀವು ಇದಲ್ಲ ಎಪ್ಪತ್ತೈದು ಹಾಜರಿದ್ದಾರೆ. ದೂರುದಾರರ ಸಮಸ್ಯೆ ಈ ಕೆಳಕಂಡಂತೆ. ವಿಚಾರಣಾ ಕಾಲಕ್ಕೆ ದೂರುದಾರರು ಎರಡ್ ಸಾವಿರದ ಇಪ್ಪತ್ತು ಎಲ್ಲ ಬರ್ಕೊಡೋದು ಕೊಟ್ಟಿದ್ದೆ ನಾನು. ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಮ ವರದಿಲಿಲ್ಲ ಅಂದಾಕ್ಷಣಕ್ಕೆ ಏನೇನೆ ಅವ್ರ ಸಿಗ್ನೇಚರ್ ಹೋಗುತ್ತಾ ನೋಡಿ. ಅವ್ರು ಬಂದಿರೋದಕ್ಕೆಲ್ಲ ಈಗೆಲ್ಲ
ಜನ ಬಂದು ಒಟ್ಟಿಗೆ ಮಾಡೋದು
ಸ್ಕೂಲಲ್ಲಿ ಆಗ್ಬಿಟ್ಟು ಸ್ಕೂಲ್ಗೆ ಹೋಗ್ಬೇಕು ಸರ್.
ಅಲ್ಲ, ಅದಾದ್ಮೇಲೆ ಹಾಜರು ಊರ್ ಬಗ್ಗೆ ಮಾತಾಡ, ಇವರು ಹಾಜರಾಗ್ಬಿಟ್ಟು.
ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ. There is a balance amount of rupees forty seven lakh twenty thousand one ninety eight. It would be required for the respondents to make payment of the said amount. A similar admission has also been made in Annexure D dated so and so. ಕೊಡ್ಬೇಕಲ್ಲ, ಹಾಕಿ ಕಂಟೆಂಪ್ಟ್ಗೆ ಹಾಕೊಡಿ. ಅಲ್ಲ ಸರಿ, ಈಗ ನಾನೇನ್ ಮಾಡೋಕ್ಕಾಗಲ್ಲ, ನಾನು ಅವತ್ತೇ ಹೇಳಿದೆ ಕಂಟೆಂಪ್ಟ್ಗೆ ಹಾಕಿ. Executive officer ಮತ್ತೆ ನಾಗವೇಣಿ. ಹಾಂ, ಬಯೋಮೆಟ್ರಿಕ್ ಯಾಕೆ ಮಾಡ್ತಿಲ್ಲಮ್ಮ? ಯಾವಾಗ? ಸರಿಯಮ್ಮ, ಅವಾಗಲಿಂದ ಮಾಡ್ತಾ ಇದ್ದೀರಾ? ಮ್ಯಾನ್ಯುಯಲ್ ಸ್ಟೂಡೆಂಟ್ಸ್ ಯಾರ್ಯಾರು ಪ್ರೆಸೆಂಟ್ ಇದ್ರು ಅವ್ರು ಸೈನ್ ತಗೋಬೇಕಲ್ಲ. ಎಲ್ಲಿದೆ ಅದು? ಎಲ್ಲಿದೆ ಮ್ಯಾನ್ಯುಯಲ್ ಅವ್ರ ಸಿಗ್ನೇಚರ್ ಅಂತ? ಸ್ಟೂಡೆಂಟ್ ಸಿಗ್ನೇಚರ್ ಬಂದಿದೆ. ಎರಡನೇ ದೂರುದಾರರು ಹಾಜರಿದ್ದಾರೆ. ದೂರುದಾರರ ಸಮಸ್ಯೆ ಈ ಕೆಳಕಂಡಂತಿದೆ. ಪುಸ್ತಕ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ದೂರುದಾರರು ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಸಂಖ್ಯೆ ಹದಿನೆಂಟು ಸಾವಿರದ ನೂರ ಎಂಬತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರ್ಜಿ ಸಲ್ಲಿಸಿದ್ದು, ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ದೂರುದಾರರಿಗೆ ನಲವತ್ತೇಳು ಲಕ್ಷ ಇಪ್ಪತ್ತು ಸಾವಿರದ ನೂರ ತೊಂಬತ್ತೆಂಟು ರೂಗಳು ಬಾಕಿ ಇರುವುದನ್ನು ಗಮನಿಸಿ ಉಚ್ಚ ನ್ಯಾಯಾಲಯವು ಆದೇಶವನ್ನು ಹೊರಡಿಸಿರುವುದು ಕಂಡುಬರುತ್ತದೆ. ಹಣದ ವಸೂಲಾತಿಯಾಗದಿದ್ದಲ್ಲಿ ದೂರುದಾರರು ಉಚ್ಚ ನ್ಯಾಯಾಲಯದ ಆದೇಶದ ಉಲ್ಲಂಘನೆಗಾಗಿ ಸೂಕ್ತ ಕ್ರಮ ಕೈಗೊಳ್ಳಲು ನಿರ್ದೇಶನ ನೀಡಿ ಪ್ರಸ್ತುತ ಪ್ರಕರಣವನ್ನು ಮುಕ್ತಾಯಗೊಳಿಸಲಾಯಿತು.
ಆಗಿನ ಸಂದರ್ಭದಲ್ಲಿ ಎರಡ್ ಸಾವಿರದ ಐದು ಮತ್ತು ಆರರಲ್ಲಿ ಆಗಿನ ಸಂದರ್ಭದಲ್ಲಿ ಎರಡ್ ಸಾವಿರದ ಐದು ಮತ್ತು ಆರರಲ್ಲಿ ತುಂಬಾ ಗೋಲ್ಮಾಲ್ ನಡೆದಿದೆ. ಅಧಿಕಾರಿಗಳು ಮತ್ತು ಈ ಮಧ್ಯವರ್ತಿಗಳ ಮುಖಾಂತರ ತುಂಬಾ ತುಂಬಾ ಅಕ್ರಮ.
ಅಲ್ಲ, ನಿಮಗೆ ಎಂಬತ್ತು ಸಾವಿರ ರೂಪಾಯಿ ಗ್ರಾಂಟ್ ಆಗಿತ್ತ?
ಹೌದು ಸರ್, ನಮ್ಮನೆ ಸ್ವಂತ ಮನೆ ಇತ್ತಲ್ವಾ?
ಕೊಟ್ರ ಅದನ್ನ?
ಇಲ್ಲ ಸರ್, ಕೊಟ್ಟಿಲ್ಲ. ಅದೇ ರೀತಿ ಆ, ಹಕ್ಕುಪತ್ರಗಳು ವಿತರಣೆ ಮಾಡೋದ್ರಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ. ಅಧಿಕಾರಿಗಳಿಗೆ ಕೇಳಿದ್ರು ಕೂಡ ಅವರು ಸರಿಯಾದ ರೀತಿಯಲ್ಲಿ ನಮಗೆ ಸ್ಪಂದಿಸ್ತಾ ಇಲ್ಲ.
ಯಾವ್ಯಾವ್ದ್ರಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಕೊಡ್ಬೇಕಲ್ಲಪ್ಪ, ಡೀಟೇಲ್ಸ್ ಕೊಡ್ಬೇಕಲ್ಲ ನೀವು.
ಈಗ ಅದೇ ಮನೆ.
ಬಾಯಿ ಹತ್ರ ಇಟ್ಕೊಳ್ಳಪ್ಪ, ಹತ್ರ ಇಟ್ಕೊ, ಮೈಕ್ ಹತ್ರ ಇಟ್ಕೊ, ಬಾಯಿ ಹತ್ರ.
Subscribe to my channel. Subscribe to my channel.